ನಮಸ್ಕಾರ ಎಲ್ಲ ನನ್ನ ಕರ್ನಾಟಕದ ಜನತೆಗೆ. ಸೊ ಇವತ್ತು ನಾವು ಪಾಡ್ಕಾಸ್ಟಿಂಗ್ ಮಾಡ್ತಾ ಇದ್ದೀವಿ. ಕಲಾವಿದರು ಬೆಳಿಬೇಕು ಅನ್ನೋದೇ ನನ್ನ ಉದ್ದೇಶ. ಹಾಗಾಗಿ ನಮ್ಮ ಒಬ್ಬರು ಗೆಸ್ಟ್ ಆಗಿ ಬಂದಿದ್ದಾರೆ, ಶ್ರೀ ಶಿವಕುಮಾರ್ ಶಿವಶರಣಪ್ಪನವರು.
ಸಿ ಪಿ ಮಹೇಶ್ವರಪ್ಪ,
ಸೊ ಅವ್ರ ಜೊತೆ ಸ್ವಲ್ಪ ಮಾತುಕತೆಗಳು ಆಡೋಣ.
ಮಹೇಶ್ ಮಹೇಶಪ್ಪ
ಸೊ ಮಹೇಶ್ವರಪ್ಪನವರು, ಸೊ ಅವ್ರ ಜೊತೆ ಸ್ವಲ್ಪ ಮಾತುಕತೆಗಳು ಆಡೋಣ. ಅವರು ತುಂಬ ಸರ್ವಿಸ್ಗಳನ್ನು ಸರ್ವಿಸ್ ಕೊಟ್ಟಿದ್ದಾರೆ ತುಂಬ ವರ್ಷಗಳು. ಎಷ್ಟು ವರ್ಷ ಸರ್ ನಿಮ್ಮದು ಸರ್ವಿಸ್?
ಸೆವೆಂಟಿ ಸೆವೆಂಟಿ ಏಟ್
ಹ್ಞೂ ಸೊ ಅವ್ರ ಅವ್ರದ್ದು ಜೀವನ ಚರಿತ್ರೆ ಬಗ್ಗೆ ಒಂದು ಸ್ಟಾರ್ಟ್ ಮಾಡೋಣ ಸರ್.
ಎಪ್ಪತ್ತು.
ಸ್ಟಾರ್ಟ್ ಮಾಡ್ತಾರೋಣ, ಮಾಡಿ ಸ್ಟಾರ್ಟ್.
ಆಯ್ತು ಸರ್. ನನ್ನ ಜೀವನ ಚರಿತ್ರೆ. ನಾನು ಹುಟ್ಟಿ ಬೆಳೆದುದು ಹಾಸನ ಜಿಲ್ಲೆ ಅರಸೀಕೆರೆ ತಾಲೂಕು ಚಲ್ಲಾಪುರ ಗ್ರಾಮದಲ್ಲಿ ಹುಟ್ಟಿ ಬೆಳೆದೆ. ನನ್ನ ಹುಟ್ಟಿದ ದಿನಾಂಕ ಇಪ್ಪತ್ತೊಂದು ಆರು ಸಾವಿರದ ಒಂಬೈನೂರ ಐವತ್ತೇಳರಂದು. ನಾನು ಹುಟ್ಟಿದ ಊರಲ್ಲಿ ಶಾಲೆಗೆ ಸೇರಿಕೊಂಡು ನಾಲ್ಕನೇ ತರಗತಿಯವರೆಗೂ ನಮ್ಮೂರಿನಲ್ಲಿ ಓದಿ ನಾಲ್ಕನೇ ತರಗತಿ ಉತ್ತೀರ್ಣನಾದೆ. ನಮ್ಮೂರಿನಿಂದ ಸುಮಾರು ನಾಲ್ಕು ಕಿಲೋಮೀಟರ್ ದೂರದಲ್ಲಿ ಬೆಳಗುಂಬ ಎಂಬ ಗ್ರಾಮವಿತ್ತು. ಆ ಊರಿನಲ್ಲಿ ಪ್ರೈಮರಿ ಸ್ಕೂಲ್ ಮುಗಿಸಿ ಮಿಡ್ಲ್ ಸ್ಕೂಲ್ಗೆ ಹೋಗಿ ಸೇರಬೇಕಾಯ್ತು. ಅಲ್ಲಿಗೂ ನಾನು ಸೇರಿಕೊಂಡೆ. ಏಳನೇ ತರಗತಿವರೆಗೂ ಓದಿದೆ. ನನಗೆ ವಿದ್ಯೆಯಲ್ಲಿ ಅಷ್ಟೊಂದು ಜ್ಞಾನವಿರಲಿಲ್ಲ. ನಾನು ಶಾಲೆ ಬಿಟ್ಟು ನಮ್ಮ ತಂದೆಯವರ ಜೊತೆ ವ್ಯವಸಾಯ ಮಾಡುವುದನ್ನು ಕಲಿತು ಸುಮಾರು ಐದು ವರ್ಷಗಳ ನಂತರ ನನ್ನ ಊರಿನಲ್ಲಿ, ಅಂದರೆ ನಾನು ಹುಟ್ಟಿದ ಊರಿನಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಒಂದು ರಾಮಾಯಣ ನಾಟಕವನ್ನು ಪ್ರಾರಂಭಿಸಿದರು. ಆ ನಾಟಕದಲ್ಲಿ ನನಗೆ ಒಂದು ಸ್ತ್ರೀ ಪಾತ್ರವನ್ನು ಕೊಟ್ಟರು. ಅಂದರೆ ದಶರಥನ ಹೆಂಡತಿಯಾದ ಕೈಕಾದೇವಿ ಪಾತ್ರವನ್ನು ಪಾತ್ರವನ್ನು ನನಗೆ ಕೊಟ್ಟರು. ನಾನು ಆ ಕೈಕಾದೇವಿ ಪಾತ್ರವನ್ನು ನಿರ್ವಹಿಸಿದೆ. ಅದನಂತರ ನನಗೆ ಹಾಡುವ ಕಲೆ, ಜಾನಪದ ಕಲೆ, ಚಿತ್ರಗೀತೆ, ಭಾವಗೀತೆ ಹಾಗೂ ಏಕಪಾತ್ರ ಅಭಿನಯ ಇವುಗಳೆಲ್ಲ ಸ್ವಲ್ಪ ನನಗೆ ಮನದಟ್ಟಾದವು. ಸಾವಿರದ ಒಂಬೈನೂರ ಎಂಬತ್ತೆರಡಕ್ಕೆ ನಮ್ಮೂರಿನಲ್ಲಿ ರತ್ನಮಾಂಗಲ್ಯ ಎಂಬ ಸುಂದರ ಸಾಮಾಜಿಕ ನಾಟಕವನ್ನು ಕಲಿತರು. ಆ ನಾಟಕದಲ್ಲೂ ಸಹ ನನಗೆ ಒಂದು ಚಿಕ್ಕ ಪಾತ್ರವನ್ನು ಕೊಟ್ಟರು. ಯಾವ ಪಾತ್ರ ಎಂದರೆ ರಘುವೀರ್ ಎಂಬ ಕಾಲೇಜು ಹುಡುಗ. ಆ ಹುಡುಗನ ಜೊತೆಯಾಗಿ ಒಬ್ಬಳು ಚಿತ್ರನಟಿ ಮಧುಮಾಲತಿ ಅಂತ ಪಾತ್ರ ಕೊಟ್ಟರು ನನಗೆ. ಆ ಮಧು ಮಾತ್ರ ಮಧುಮಾಲತಿ ಪಾತ್ರವನ್ನು ನಿರ್ವಹಿಸಿದೆ. ಹಾಗೆಯೇ ಮುಂದುವರಿಯುತ್ತಾ ಕರ್ನಾಟಕ ಇದು ಮಾಡಿದೆ. ಪುನಃ ಪುನಃ ನಮ್ಮೂರಿನಲ್ಲಿ ಎಂತ ಶೆಡ್ಯೂಲ್ ಏನಂತಾರೆ, ಶೆಡ್ಯೂಲ್ schedule caste Adi Karnataka ಆದಿ ಕರ್ನಾಟಕ ಜನರಿಂದ ಒಂದು kurukshetra ನಾಟಕವನ್ನು ಪ್ರಾರಂಭಿಸಿದರು.
ಹ್ಞೂ ಯಾವುದಕ್ಕೆ schedule caste caste ಹಾಂ.
ಆ ನಾಟಕದಲ್ಲಿ ನನಗೆ ಶಕುನಿ ಪಾತ್ರ ಕೊಟ್ಟರು. ಶಕುನಿ ಪಾತ್ರವನ್ನು ಸಹ ನಾನು ಅದೇ ಊರಿನಲ್ಲಿ ಕಲಿತು ನಿರ್ವಹಿಸಿದೆ. ಮತ್ತು ಅರಸೀಕೆರೆ ತಾಲೂಕು ಮಟ್ಟದಲ್ಲಿ ಜಾನಪದ ಗೀತೆಯ ಸ್ಪರ್ಧೆಯನ್ನು ಬಾಣಾವರದಲ್ಲಿ ಇಟ್ಟರು. ಬಾಣಾವರದಲ್ಲಿ ಇಟ್ಟಾಗ ನಾನು ಅಲ್ಲಿ ಹೋಗಿ ಸ್ಪರ್ಧೆಯಲ್ಲಿ ಭಾಗವಹಿಸಿ ಜಾನಪದ ಗೀತೆಯಲ್ಲಿ ಕೋಟಿ ಕೋಟಿ ಬಾಧೆಗಳಲ್ಲಿ ಲಕ್ಷಾಂತರ ನೋವುಗಳಲ್ಲಿ ನೀ ಹುಟ್ಟಿ ಬೆಳೆದೆ ಎಂಬ ಗೀತೆಯನ್ನು ಹಾಡಿದೆ. ನನಗೆ ಮೊದಲ ಬಹುಮಾನ ಸಿಕ್ಕಿತು. ತದನಂತರ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ತಿಪಟೂರು ತಾಲೂಕು ತಿಪಟೂರು ತಾಲೂಕಿನ ತಿಪಟೂರಿನಲ್ಲಿ ಸ್ಪರ್ಧಾ ಕಾರ್ಯಕ್ರಮ ಇಟ್ಟರು. ಅಲ್ಲೂ ಸಹ ಭಾಗವಹಿಸಿದೆ. ಅಲ್ಲಿ ಭಾಗವಹಿಸಿದಾಗ ಅಲ್ಲಿ ಜಾನಪದ ಗೀತೆಯನ್ನು ಹಾಡಿದೆ. ಯಾವುದು ಅಂದರೆ ಚೆನ್ನಪ್ಪ ಚೆನ್ನೇಗೌಡ ಕುಂಬಾರ ಮಾಡಿದ ಕೊಡನೋವ ಅಂತ ಒಂದು ಜನಪದ ಗೀತೆ ಹಾಡಿದೆ. ಅಲ್ಲಿ ನನಗೆ ತೃತೀಯ ಬಹುಮಾನ ಸಿಕ್ತು, ಮೂರನೇ ಬಹುಮಾನ ಸಿಕ್ತು. ಆಗ ನನಗೆ ಸಂತೋಷ ಆಯಿತು. ಮತ್ತೆ ಪುನಃ ಅಲ್ಲಿ ಇಲ್ಲಿ ದೇವಾಲಯಗಳಲ್ಲಿ ಭಜನೆ ಮಾಡಲು ಹೋಗ್ತಿದ್ದೆ. ಬೇರೆ ಬೇರೆ ದೇವಾಲಯಗಳಿಗೆಲ್ಲ ಭಜನೆ ಮಾಡಲು ಹೋಗ್ತಿದ್ದು. ಇದೇ ಇದ್ದಾಗ ಒಂದು ಸುಮಾರು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತಕ್ಕೆ ನನ್ನ ಮದುವೆ ಆಯಿತು. ಮದುವೆ ಆಯಿತು. ನನ್ನ ಹೆಂಡತಿಯ ಊರು ಹಾಸನ ಜಿಲ್ಲೆ ಆಲೂರು ತಾಲೂಕು ಪಾಳ್ಯ ಹೋಬಳಿ ಜನ್ನಾಪುರ ಗ್ರಾಮ. ಆ ಗ್ರಾಮದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಶನಿ ಪ್ರಭಾವ ಎಂಬ ನಾಟಕವನ್ನು ಅಭಿನಯಿಸಿದರು. ಅದೇ ಊರಿನಲ್ಲಿ ಸಹ ನನಗೆ ಊರಿನ ಅಳಿಯ ಎಂದು ಕರೆದು ಶನಿದೇವರ ಪಾತ್ರವನ್ನು ಮಾಡಲು ನನಗೆ ಪ್ರೇರಣೆ ಮಾಡಿದರು. ಅಲ್ಲೂ ಸಹ ಶನಿದೇವರ ಪಾತ್ರ ಮಾಡಿದೆ, ಕಾರ್ಯವನ್ನು ನಡೆಸಿಕೊಟ್ರು. ಆಮೇಲೆ ಸಾವಿರದ ಒಂಬೈನೂರ ತೊಂಬತ್ತೆರಡಕ್ಕೆ ನಾನು ಸಾವಿರದ ಒಂಬೈನೂರ ತೊಂಬತ್ಮೂರಕ್ಕೆ ಸಾವಿರದ ಒಂಬೈನೂರ ತೊಂಬತ್ತೆರಡಕ್ಕೆ ಕೊಡಗು ಜಿಲ್ಲೆ ಕೊಡ್ಲಿಪೇಟೆ ಬ್ಯಾಡೋಟ ಎಸ್ಟೇಟಲ್ಲಿ ರೈಟ್ರಿ ಕೆಲಸ ಮಾಡ್ಕೊಂಡಿದ್ದೆ. ಅಲ್ಲಿ ಒಂದು ವರ್ಷ ನಿರ್ವಹಿಸಿದೆ ಕಾರ್ಯ. ಅಲ್ಲಿ ನಿರ್ವಹಿಸಿ ಸಾವಿರದ ಒಂಬೈನೂರ ತೊಂಬತ್ತ ಮೂರಕ್ಕೆ ಮಂಗಳೂರು ಮಾಧವ ಕಾಮತ್ ಅನ್ನೋ ಕಾಫಿ ಎಸ್ಟೇಟ್ ಓನರಲ್ಲಿ ಬೀಜನಿ ಎಸ್ಟೇಟ್ ಅಂತ ಸಕಲೇಶ್ಪುರ ತಾಲೂಕು, ಅಲ್ಲಿ ಬಂದು ಸೇರಿಕೊಂಡೆ. ಅಲ್ಲಿ ಸಹ ಒಂದು ವರ್ಷ ಕಾರ್ಯನಿರ್ವಹಿಸಿದೆ ಸಿಕ್ಕ ಇದು ರೈಟರ್ ಆಗಿ. ಆಮೇಲೆ ಅಲ್ಲಿಂದ ಮತ್ತೆ ಸಾವಿರದ ಒಂಬೈನೂರ ತೊಂಬತ್ನಾಲ್ಕಕ್ಕೆ ಅರಸೀಕೆರೆ ತಾಲೂಕು, ಹಾಸನ ಜಿಲ್ಲೆ, ಅರಸೀಕೆರೆಯಿಂದ ನಾಲ್ಕು ಐದು ಕಿಲೋಮೀಟರ್ ಊರಲ್ಲಿ ಅಬ್ಬನಘಟ್ಟ ಕಾವಲಲ್ಲಿ ಅರಸೀಕೆರೆಯವರಾದ ಶ್ರೀ ಬಸವೇಶ್ವರ ಜ್ಯುವೆಲರಿ ಮಂಜರ್ ಬಸವೇಶ್ವರ ಜ್ಯುವೆಲರಿ ವರ್ಕ್ಸ್ ಮಾಲೀಕರಾದ ಗೋಪಾಲ ನಾಯಕ್ ಅವರ ತೋಟದಲ್ಲಿ ಹದಿನಾಲ್ಕು ವರ್ಷಗಳ ಕಾಲ ಅವರ ಕಾರ್ಯವನ್ನು ನಿರ್ವಹಿಸಿದೆ. ನಂತರ ಅದೇ ತೋಟದಲ್ಲಿದ್ದು ನಾನು ಅವ್ರ ಮನೆಗಳಿಗೆ ಕೆಲಸಕ್ಕೆ ಹೋಗ್ಬೇಕಿತ್ತು. ವಾರಕ್ಕೆ ಮೂರು ದಿನ, ಒಂದು ಎರಡು ದಿನ ಹೋಗ್ತಾ ಬರ್ತಾ ಇದ್ದೆ ಅರಸೀಕೆರೆಗೆ ತೋಟಕ್ಕೆ. ಅರಸೀಕೆರೆಯಲ್ಲಿ ಸಹ ಒಂದು kurukshetra ನಾಟಕವನ್ನು ಕಲಿಯಕ್ಕೆ ಶುರು ಮಾಡಿದ್ರು. kurukshetra ನಾಟಕ ಕಲಿಯಕ್ಕೆ ಶುರು ಮಾಡಿದಾಗ ನಾನು ಒಬ್ಬ ಚಿತ್ರಗೀತೆ, ಭಾವಗೀತೆ, ಜನಪದ ಹಾಡುಗಳು ಕೆಲವು ಜನ ನೋಡಿದ್ರು. ಹಂಗಾಗಿ ನನ್ನ ಕರೆದು, ನೀವೊಂದು ನಮ್ಮ ನಾಟಕದಲ್ಲಿ ಪಾತ್ರ ಮಾಡಿ. ಇಲ್ಲ ಸರ್, ನನಗೆ ಪಾತ್ರ ಮಾಡೋಕ್ಕಾಗಲ್ಲ, ಯಾಕೆಂದ್ರೆ ನಾನು ಡೈಲಿ ಐದು ಕಿಲೋಮೀಟರ್ ಆರು ಕಿಲೋಮೀಟರ್ ಅಂತ ಡೈಲಿ ಬರೋಕ್ಕಾಗಲ್ಲ ಪಾತ್ರಕ್ಕೆ ಅಂತ ಹೇಳಿದ್ರು. ಆಮೇಲೆ ನಾನು ಆಮೇಲೆ ಕೊನೆಗೆ ಅಲ್ಲಿಂದ ರಾತ್ರಿ ಎಂಟು ಗಂಟೆಗೆ ಬೈಸ್ಕಲ್ ಬರ್ತಿದ್ದೆ. ಅರಸೀಕೆರೆ ಬಂದು ಪ್ರಾಕ್ಟೀಸ್ ಮುಗಿಸ್ಕೊಂಡು ರಾತ್ರಿ ಹನ್ನೆರಡು ಗಂಟೆ ಮತ್ತೆ ವಾಪಸ್ ಐದು ಕಿಲೋಮೀಟರ್ ಸೈಕಲ್ ಹೋಗ್ತಿದ್ದೆ ಕಾಡಿಗೆ. ಅಲ್ಲಿದ್ದಾಗ ನಾಟಕ ಸಾವಿರದ ಒಂಬೈನೂರ ತೊಂಬತ್ತ ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ತೊಂಬತ್ನಾಲ್ಕರಲ್ಲಿ ಎರಡು ಸಾವಿರದ ಮೂರರಲ್ಲಿ ಅರಸೀಕೆರೆ ನಾಟಕ ಆಡಿದ್ರು. ಅದು ಸೇರ್ಕೊಂಡೆ, ನನಗೆ ಆ ಪಾತ್ರ ಕೊಟ್ಟರು, ಅಂದರೆ ಸೂತ್ರಧಾರಿ ಪಾತ್ರವ. ಅಲ್ಲೂ ಸಹ ಪಾತ್ರ ಮಾಡಿದೆ ಎರಡು ಸಾವಿರದ ಮೂರರಲ್ಲಿ. ಮತ್ತೆ ನಮ್ಮ ಕಲೆ ಮೆಚ್ಚಿ ಮತ್ತೆ ಎರಡು ಸಾವಿರದ ಐದರಲ್ಲಿ ಮತ್ತೆ drama ಮಾಡಿದ್ರು, ಅದೇ ನಾಟಕ ಮಾಡಿದ್ರು. ಅದೇ ನಾಟಕ ಮಾಡಿದಾಗ ಏನಾಯಿತು, ಮತ್ತೆ ನನಗೆ ಹೇಳಿದರು, ನೀವು ಬಂದು ಅದೇ ಪಾತ್ರ ಮಾಡೋದು ಮತ್ತೆ ಅಂತ. ಒಪ್ಕೊಂಡು ನಾನೇನು ಮಾಡಿದೆ, ಮತ್ತೆ ಅದೇ ಪಾತ್ರ ಎರಡು ಸಾವಿರದ ಐದಲ್ಲೂ ಸಹ ಮಾಡಿದೆ. ಅಲ್ಲಿಂದ ಹಿಂಗೆ ನನಗೂ ಜಾನಪದ ಗೀತೆ, ಭಾವಗೀತೆ ಆಡ್ಕೊಂಡು ಅಲ್ಲಿ ಇಲ್ಲಿ ಊರುಗಳಲ್ಲಿ ಹೋಗೋದ್ ಜೊತೆ ಜೊತೆ ಅವ್ರ ಜೊತೆ ಜೊತೆ ಆಡ್ತಾ ಇದ್ದೆ. ಆಮೇಲೆ ಏನಾಯ್ತು, ಎರಡು ಸಾವಿರದ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ತೋಟದಲ್ಲಿದ್ದೆ. ಎರಡು ಸಾವಿರದ ಒಂಬತ್ತಕ್ಕೆ ತೋಟ ಬಿಟ್ಟು ಬೆಂಗಳೂರು ಸೇರ್ಕೊಂಡು ನಾನು, ನನ್ನ ಹೆಂಡತಿ, ನನ್ನ ಮಕ್ಕಳು. ಎರಡು ಸಾವಿರದ ಒಂಬತ್ತು ಬಂದು ಒಂದು ಫ್ಯಾಕ್ಟ್ರಿ ಸೇರ್ಕೊಂಡೆ. ಫ್ಯಾಕ್ಟ್ರಿ ಕೆಲಸ ಮಾಡ್ತಾ ಇದ್ದೆ. ಫ್ಯಾಕ್ಟ್ರಿ ಕೆಲಸ ಮಾಡ್ತಿದ್ದಾಗ ಅಲ್ಲಿ ಒಬ್ಬ ಸೂಪರ್ವೈಸರ್ ಇದ್ರು. ಆ ಸೂಪರ್ವೈಸರು ಕುಣಿಗಲ್ ತಾಲೂಕಿನವರು. ಕುಣಿಗಲ್ ತಾಲೂಕಲ್ಲಿ ಒಂದು ನಾಟಕ ಮಾಡ್ಬೇಕು ಅಂತ ಅವ್ರ ಊರಲ್ಲಿ ಏರ್ಪಾಡು ಮಾಡ್ಕೊಂಡ್ರು. ಆ ಏನಾಯ್ತು, ನಾನು ಕೇಳಿರು, ಮಹೇಶ್ವರಪ್ಪರೇ ನೀವು ಒಂದು ಪಾತ್ರ ಕೊಟ್ಟು ಮಾಡಲೇಬೇಕು ಅಂದ್ರು.
ಇಲ್ಲ ಸರ್, ಆಗಲ್ಲ, ಕುಣಗಲ್ದ ಐವತ್ತು ಕಿಲೋಮೀಟರ್ ಅಂತ ಹೋಗಿ ಬರೋಕ್ಕಾಗಲ್ಲ ಅಂತ ಹೇಳಿದೆ. ಆದರೂ ಅವ್ರು ಏನು ಮಾಡಿದ್ರು, ಫೋರ್ಸ್ ಮಾಡಿ ವಾರಕ್ಕೊಂದ್ಸರಿ ಬರ್ರಿ ನೀವು. ನಾನು ಶನಿವಾರದವರೆಗೂ ಡ್ಯೂಟಿ ಮಾಡ್ತಿದ್ದೆ, ವಾರಕ್ಕೊಂದಿನ, ವಾರಕ್ಕೆ ಆರು ದಿನ. ಶನಿವಾರ ಸಾಯಂಕಾಲ ಬಸ್ಸಿಗೆ ಹೋಗ್ತಿದ್ದೆ, ಮತ್ತೆ ನೈಟೆಲ್ಲ ಪ್ರಾಕ್ಟೀಸ್ ಮುಗಿಸ್ಕೊಂತಿದ್ದೆ, ಮರುದಿನ ಬೆಳಿಗ್ಗೆ ಬರ್ತಾಯಿದ್ದೆ. ಹಿಂಗೆ ಅಲ್ಲಿ ಹೋಗಿ ಪ್ರಾಕ್ಟೀಸ್ ಮಾಡಿ ಒಂದು ಎರಡು ಮೂರು ತಿಂಗಳು ನಾಟಕಗಳು ಸಹ ಅಲ್ಲಿ ಧರ್ಮರಾಯನ ಪಾತ್ರ ಕೊಟ್ಟರು, ಅಲ್ಲೂ ಸಹ ನಿರ್ವಹಿಸಿದೆ. ಧರ್ಮರಾಯನ ಪಾತ್ರ ಚೆನ್ನಾಗಿ ಬಂತು, ಮಾಡಿದೆ. ಅಲ್ಲಿಂದ ಮುಂದೆ ಹೀಗೆ ಜನಪದ ಗೀತೆ ಭಾವಗೀತೆ ಆಡ್ತಾ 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 ಇದೇ ಒಂದು ನಂಗೆ ಹುಚ್ಚಾಯ್ತು. ಒಂದು ಕವನಗಳು ಬರೆಯೋದು, ಗೀತೆಗಳು ಬರೆಯೋದು, ಇವೆಲ್ಲ ನಾನು ರೂಢಿಸ್ಕೊಂಡೆ. ಆದರೆ ನಮ್ಮ ಬಡತನ ಸಂಕಟದಿಂದ ನನಗೆ ಯಾವ ಸಹ ಸಲಹೆಗಳು ಸಿಕ್ಕಲಿಲ್ಲ, ಯಾರು ನನಗೆ ಬ್ಯಾಕ್ ಸಪೋರ್ಟ್ ಮಾಡಿ ಮುಂದೆ ಹೋಗುವಂಥ ಅವಕಾಶಗಳು ಸಿಕ್ಕಲಿಲ್ಲ. ನನ್ನ ಜೀವನದಲ್ಲಿ ಹಿಂಗೆ ಎರಡು ತೊಡರುಗಳು ಬಂದು ಎರಡು ತೊಡರುಗಳು ಬಂದಾಗ ನಾನು ಆದರೂ ಸಹ ಎದೆಗುಂದಲೇ ನಮ್ಮ ಮಕ್ಕಳ ಜೊತೆ, ನಮ್ಮ ಸತಿ ಜೊತೆ ಹೋಗ್ತಾ ಇದ್ದೆ. ಅನಿರೀಕ್ಷಿತವಾಗಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನನ್ನ ಹೆಂಡತಿಗೆ ಜಾಂಡೀಸ್ ಕಾಯಿಲೆ ಹೋಗಿತ್ತು. ಜಾಂಡೀಸ್ ಕಾಯಿಲೆ ಹೋಗಿ ನನ್ನ ಹೆಂಡತಿ ಒಂದೇ ಒಂದು ವಾರದಲ್ಲಿ ಅಡ್ಮಿಟ್ ಮಾಡಿದ ಹಾಸ್ಪಿಟಲ್ ಹಾಸನದಲ್ಲಿ. ಒಂದೇ ವಾರಕ್ಕೆ ಅವ್ರು ತೀರ್ಕೊಂಡ್ರು. ಆ ತೀರ್ಕೊಂಡ್ಮೇಲೆ ನನಗೆ ತುಂಬ ಯೋಚನೆ ಆಯಿತು, ತುಂಬ ತೊಂದರೆ ಅನುಭವಿಸಿದೆ. ತೊಂದರೆ ಅನುಭವಿಸಿ ಏನಾಯಿತು, ನಾನು ಒಬ್ಬನೇ ಒಬ್ಬನೇ ಆಗ್ಬಿಟ್ಟೆ. ಮಕ್ಕಳೇ ಬೆಂಗಳೂರು ಸೇರ್ಕೊಂಡ್ರು, ನಾನು ಒಬ್ಬನೇ ಊರಲ್ಲಿದ್ದೆ. ಆ ಊರಲ್ಲಿದ್ದ ಏನಾಯಿತು, ಒಂದಿನ ಏನೋ ಕಾರಣ ಅಂತ ಏನಾಯ್ತೋ ಗೊತ್ತಿಲ್ಲ, ತಲೆ ಹೊಡೆತ, ಜ್ವರ ಎಲ್ಲ ಬಂತು, ಕಾನ್ಸ್ಟಿಟ್ಯೂಷನ್ ಇಲ್ದಂಗೆ, ಜ್ಞಾನ ಇಲ್ದಂಗೆ ಆಯ್ತು. ಆಮೇಲೆ ಯಾರೋ ಇನ್ಫಾರ್ಮ್ ಮಾಡಿ ನನ್ನ ಮಗ್ಗೆ ಬೆಂಗಳೂರಿಗೆ ಫೋನ್ ಮಾಡಿ ಬಂದು ಆಂಬುಲೆನ್ಸ್ ಕರ್ಕೊಂಡು ವಿಕ್ಟೋರಿಯಾ ಹಾಸ್ಪಿಟಲ್ ಅಡ್ಮಿಟ್ ಮಾಡಿ ಒಂದು ತಿಂಗಳು ಹಾಸ್ಪಿಟಲ್ ಇದ್ದೆ. ಅಲ್ಲಿ ಕ್ಯೂರ್ ಆಯ್ತು. ಕ್ಯೂರ್ ಆಗಿ ಈಗ ನಾನು ಬೆಂಗಳೂರಲ್ಲೇ ಫ್ಯಾಕ್ಟ್ರಿ ಕೆಲಸ ಮಾಡ್ಕೊಂಡು ಜೀವನ ನಡೆಸ್ತಾ ಇದ್ದೀನಿ. ನನಗೆ ಏನಾದರೂ ಒಂದು ಅವಕಾಶ ಸಿಕ್ಕಿ, ಯಾವುದಾದ್ರು ಒಂದು ಸಂದರ್ಭದಲ್ಲಿ ಯಾವುದಾದ್ರು ಒಂದು ಅವಕಾಶ ಸಿಕ್ಕಿ ಸಾಕು ಅಂತ ನಾನು ಕಾಯ್ತಾ ಇದ್ದೀನಿ. ಅಂಥ ಅವಕಾಶಗಳು ಇನ್ನೂ ಸಿಕ್ಕಿಲ್ಲ. ಸಿಕ್ಕಿದ್ರೆ ನನಗೆ ಹೋಗೋ ಮನಸ್ಸಿದೆ, ಆದರೆ ಯಾವ ಸಪೋರ್ಟ್ ಇಲ್ಲ. ಹಾಗಾಗಿ ನಾನು ಜೀವನ ಹಿಂಗೆ ಫ್ಯಾಕ್ಟ್ರಿ ಕೆಲಸ ಮಾಡ್ಕೊಂಡು ಜೀವನ ಸಾಗಿಸ್ತಾ ಇದ್ದೀನಿ. ಕಲೆ ಒಂದು ಅಭಿಮಾನ ಸಿಕ್ಕಿರೆ ಮುಂದೆ ಹೋಗ್ಬೋದು ಅನ್ನೋ ನನ್ನ ಅನಿಸಿಕೆ ಸರ್.
ಓಕೆ, ಕೊಡಿ ಇಲ್ಲಿ. ಸುಮಾರು ಪಾತ್ರಗಳನ್ನು ವಹಿಸಿದ್ದೀರ ನೀವು.
ಹೌದು ಸರ್.
ಅದರಲ್ಲಿ ಮಾ kurukshetra ಅಂತ ಅದರದ್ದು ಸ್ವಲ್ಪ ಡೈಲಾಗ್ ಹೇಳ್ತೀರಾ?
ಹೌದು, kurukshetra. ಹೌದು, ಹೇಳ್ತೀನಿ.
ಹಾ, ಒಂದು ಡೈಲಾಗ್ ಹೇಳಿ.
ಕುರುರಾಜ, ನಿನ್ನ ಕತ್ತಲೆ ಕಾರಾಗಾರ ನಾನಿನ್ನೂ ಮರೆತಿಲ್ಲ. ತನ್ನ ತೊಂಬತ್ತೊಂಬತ್ತು ಜನ ಸಹೋದರರನ್ನು ಬಂಧನದಲ್ಲಿಟ್ಟು ದಿನಕ್ಕೊಂದು ಇಡಿಯನ್ನ ಒಂದು ಉಳಲಿ ನೀರನ್ನು ಕೊಡ್ತಿದ್ದಿ. ಆ ಇಡೀ ಅನ್ನವನ್ನು ನನಗೆ ಕೊಟ್ಟು ತಾವೆಲ್ಲ ಉಪವಾಸ ಮಾಡಿ ಒಬ್ಬೊಬ್ಬರಾಗಿ ಮೃತಪಟ್ಟರು. ಅವರ ಮೃತ ದೇಹಗಳ ಸ್ಥಿರ ಶೂನ್ಯ ದೃಷ್ಟಿಯು ಸಹ ಈಗಲೂ ಸಿಡಿಲಂತೆ ಭೇದಿಸುತ್ತಿರುವುದು ದುರ್ಯೋಧನ.
ಓಕೆ.
ಆಮೇಲೆ kurukshetra ದಲ್ಲಿ
ಹ್ಮ್.
ಇನ್ನೊಂದು ಸಾಂಗ್ ಆಡಬೇಕು ಅಂದ್ರೆ ಹಾಡ್ತೀನಿ.
ಹಾಂ, ಹಾಡಿ.
ಕಮಲ ವಿಲಾಸಗರ ಸದಾ ಸುಶೀಲ ಶಿಲೋಲ ಪರಿಪಾಯಿ ದೇವಾ ಕಮಲ ವಿಲಾಸಗರ. ಆ ಕಮಲಯತಾಕ್ಷ ಕಮಲಾಸನಾದಿ ಕಮಲಯತಾಕ್ಷ ಕಮಲಾಸನಾದಿ ಕಮಲಯತಾಕ್ಷ ಕಮಲಾಸನದಿ ಸುಮರೋ ಮಕುಟ ಸುಮ ಪೂಜಿತ ಶ್ರೀ ಕಮಲ ವಿಲಾಸಗರ ಸದಾ ಸುಶೀಲ ಶಿಲೋಲ ಪರಿಪಾಯಿ ದೇವಾ ಕಮಲ ವಿಲಾಸಗರ. ಶರಣಗತಾನ ವರಭೂಮಿ ಜಾತ ಶರಣಗತಾನ ವರಭೂಮಿ ಜಾತ ಶರಣಗತಾನ ವರಭೂಮಿ ಜಾತ ಶರಣಗತಾನ ವರಭೂಮಿ ಜಾತ ಕಮಲ ಸಮೇತ ಕರುಣಾ ಸವಿತ ಕಮಲ ವಿಲಾಸಗರ ಸದಾ ಸುಶೀಲ ಶಿಲೋಲ ಪರಿಪಾಯಿ ದೇವಾ ಕಮಲ ವಿಲಾಸಗರ. ಆ
ಹ್ಮ್, ತುಂಬಾ ಚೆನ್ನಾಗಿ ಹಾಡ್ತೀರಾ. ಸೊ ಕವನಗಳು ಕೂಡ ಬರಿತೀರಾ ಅಂತ ಗೊತ್ತಾಯ್ತು, ಕವನಗಳು ಕೂಡ ಹೇಳ್ತೀರಾ.
ಹೌದು, ಹಾಂ
ಏನು ಕವನಗಳು?
ಹೇಳ್ತೀನಿ, ಬರೀತೀನಿ ಸ್ವಾಮಿ.
ಹ್ಮ್ ಹ್ಮ್ ನೆನೆಸ್ಕೊಳ್ಳಿ, ಚೆನ್ನಾಗಿರೋದು ನೆನೆಸ್ಕೊಳ್ಳಿ.
ಇನ್ನು ಹೇಳೋಣ ನೆನೆಸ್ಕೊಂಡು
ಹಾ, ಯಾವ್ದಾದ್ರು ಹೇಳಿ ಚೆನ್ನಾಗಿರೋದು. ನೀವು ಬರ್ದಿದ್ರಲ್ಲ ಸಾಂಗ್ ಇದ್ರೆ ಸಾಂಗು ಹಾಡಿ, ಇನ್ನೂ ಚೆನ್ನಾಗಿರೋ ಸಾಂಗು, ಸಾಂಗ್ ಚೆನ್ನಾಗಿ ಹಾಡ್ತೀರಾ.
ಈ ಸಾಂಗ್ ಆಡದ ಸಾಂಗ್ ಆಡದ ಹಾಂ ಹಾಂ ಐತೆ, ಹಾಂ ಐತೆ, ಇನ್ನೂ ಐತೆ ಸಾಂಗ್ ಐತೆ.
ಹ್ಮ್.
ಹಿಮಗಿರಿ ತನೆಯೇ ಹೇಮಲತೆ ಅಂಬ ಈಶ್ವರಿ ಶ್ರೀಲಲಿತೆ ಮಾಮವ ಹಿಮಗಿರಿ ತನೆಯೇ ಹೇಮಲತೆ. ಪಾಶಾಂಕುಶೇಶು ದಂಡಕರೇ ಎಂಬ ಪಾಶಾಂಕುಶೇಶು ದಂಡಕರೇ ಎಂಬ ಪಾರಪರೇ ನಿಜ ಭಕ್ತ ಪರೇ ಆಶಾಂಬ ಹರಿ ಕೇಶ ವಿಲಾಸೆ ಆಶಾಂಬ ಹರಿ ಕೇಶ ವಿಲಾಸೆ ಆನಂದ ರೂಪೆ ಅಮಿತ ಪ್ರತಾಪೇ ಹಿಮಗಿರಿ ತನೆಯೇ ಹೇಮಲತೆ ಸಾ ಸ ನಿ ಸ ನಿ ಪ ಪ ಪ ಮ ಪ ಮ ಗ ಗ ಮ ಗ ಮ ಪ ನಿ ಪ ಮ ಗ ಮ ಪ ನಿ ಸ ನಿ ಸ ಸ ಗ ಗ ಸ ನಿ ಸ ಸ ನಿ ಪ ನಿ ನಿ ಪ ಮ ಪ ಪ ನಿ ಸ ಗ ಗ ಸ ನಿ ಸ ಸ ನಿ ಪ ನಿ ನಿ ಪ ಮ ಪ ಪ ನಿ ಸ ಗ ಗ ಸ ನಿ ಸ ಸ ನಿ ಪ ನಿ ನಿ ಪ ಮ ಪ ಪ ನಿ ಗ ಮ ಪ ಗ ಪ ಪ ನಿ ಗ ಮ ಪ ಗ ಮ ಪ ನಿ ಹಿಮಗಿರಿ ತನೆಯೇ ಹೇಮಲತೆ ಅಂಬಾ ಈಶ್ವರಿ ಶ್ರೀಲಲಿತೆ ಮಾಮವ ಹಿಮಗಿರಿ ತನೆಯೇ ಹೇಮಲತೆ.
ಹ್ಮ್ ಸಾಂಗ್ ಚೆನ್ನಾಗಿ ಹಾಡ್ತೀರಾ. ಮತ್ತೆ ಇನ್ನೂ ಯಾವ್ಯಾವ ಪಾತ್ರಗಳು ಮಾಡಿದ್ದೀರಾ ಅಂತ?
ನಾನು ಅದೇ ಶನಿದೇವ್ರ ಪಾತ್ರ ಮಾಡಿದೆ.
ಹೌದು, ಓಕೆ.
ಆಮೇಲೆ kurukshetra ದಲ್ಲಿ ಧರ್ಮನ ಪಾತ್ರ ಮಾಡಿದೆ.
ಹ್ಮ್
ಮತ್ತೆ kurukshetra ದಲ್ಲಿ ಶಕುನಿ ಪಾತ್ರ ಮಾಡಿದೆ. ರತ್ನಮಂಗಲದಲ್ಲಿ ಮಧುಮಾಲತಿ ಪಾತ್ರ ಮಾಡಿದ್ದೆ. ಆಮೇಲೆ ಇನ್ನೊಂದು ಸರಿ ಕುಣಗಲ್ ತಾಲೂಕಲ್ಲಿ ಅದೇ kurukshetra ದಲ್ಲಿ ಧರ್ಮರಾಯನ ಪಾತ್ರ ಮಾಡಿದೆ.
ಹ್ಮ್
ಒಂದು ಆರೇಳು ನಾಟಕದಲ್ಲಿ ಪಾತ್ರ ಮಾಡಿದ್ದೀನಿ.
ಹ್ಮ್ ಓಕೆ.
ಅಂದರೆ ಒಂದೊಂದು ಸರಿ ಪಾತ್ರ ಮಾಡೋ ನನ್ನ ಅಭಿನಯಕ್ಕೆ ಮತ್ತೆ ಮತ್ತೆ ಕರೆದು ಬೇರೆ ಮುಂದಿನ ವರ್ಷದಲ್ಲೂ ಅದೇ ಆಟ ಆಡಿಸಿದ್ದಾರೆ, ಅದೇ ಪಾತ್ರ ಮಾಡಿಸಿದ್ದಾರೆ. ಹ್ಮ್
ಇನ್ನು ಫ್ಯೂಚರ್ ಅಲ್ಲಿ ನಿಮಗೆ ಪಾತ್ರಗಳು ಸಿಕ್ಕಿದ್ರೆ ಮಾಡಕ್ಕೆ ಇಂಟ್ರೆಸ್ಟ್ ಇದೆಯಾ?
ಮಾಡೋ ಇಂಟ್ರೆಸ್ಟ್ ಇವತ್ತು ಇದೆ, ನಾಳೆ ನನ್ನ ಜೀವನ ಎಪ್ಪತ್ತು ವರ್ಷ ಆದ್ರೆ ಇನ್ನೂ ಮಾಡ್ಬೇಕು ಅನ್ನೋ ಆಸೆ ಇದೆ ಸರ್.
ಹೌದು, ಓಕೆ.
ಹ್ಮ್
ಅದೇ ಚೆನ್ನಾಗಿ ಆಡ್ತೀರಾ, ಚೆನ್ನಾಗಿ ಕವನಗಳು ಬರಿತೀರಾ, ತುಂಬಾ ಟ್ಯಾಲೆಂಟ್ ಇದೆ.
ಹೌದು, ಏನ್ ಮಾಡ್ತಾ ಇದೆ, ಆದ್ರೆ ಅಂತ ಯೋಗ ಸಿಕ್ಕಿಲ್ಲ.
ಹಾ, ಇವಾಗ ಏನ್ ಮಾಡ್ಕೋತಾ ಇದ್ದೀರಾ?
ಈಗ ಅದೇ ಸ್ವಾಮಿ ಇಲ್ಲಿ ಒಂದು ಫ್ಯಾಕ್ಟ್ರಿಲಿ ಸೆಕ್ಯೂರಿಟಿಯಾಗಿ ವರ್ಕ್ ಮಾಡ್ತಾ ಇದ್ದೀನಿ.
ಹ್ಮ್ ಹಾ, ಈಗ ನಮ್ಮ ಕರ್ನಾಟಕದ ಜನತೆಗಳು ಸಪೋರ್ಟ್ ಮಾಡಿದ್ರೆ ಆ,
ಹಾಂ, ಮಾಡಿದ್ರೆ ನಾನು ಖಂಡಿತ ಉಪಯೋಗಿಸ್ತೀನಿ ನಾನು.
ಎಲ್ಲದರಲ್ಲೂ ಹೋಗೋದು ಇಂಟ್ರೆಸ್ಟ್ ಇದೆಯಾ ಅಂತ?
ಓ ಇಂಟ್ರೆಸ್ಟ್ ಇದೆ ಸರ್.
ಎಲ್ಲದರಲ್ಲೂ ಪಾತ್ರ ವಹಿಸೋದು ಎಲ್ಲ.
ಹಾಂ, ಎಲ್ಲ ಪಾತ್ರ ಮಾಡ್ತೀನಿ ನಾನು. ಆ ಪಾತ್ರ ಈ ಪಾತ್ರ ಇಲ್ಲ, ಎಲ್ಲ ಪಾತ್ರ ಮಾಡ್ತೀನಿ. ಸ್ವಂತ ಗೀತೆಗಳು ಬರಿತೀನಿ, ಕೆಲವು ದೇವ್ರ ಮೇಲೆ ಸುಮಾರು ಗೀತೆಗಳು ಬರ್ತೀನಿ.
ಹ್ಮ್ ಹ್ಮ್ ಸುಮಾರು ಪ್ರಶಸ್ತಿಗಳು ತಗೊಂಡಿರಾ ಅಂತ?
ಬಂದವೇ ನಾನು ಚಿಕ್ಕ ಹುಡುಗ, ಪ್ರಶಸ್ತಿ ನನಗೆ ಅಷ್ಟೊಂದು ಅವಾಗ ಏನಾಯ್ತು ಅಂದ್ರೆ, ನನಗೆ ಪ್ರಶಸ್ತಿ ಅಂದ್ರೆ ಏನಂತ ಗೊತ್ತಿಲ್ಲ. ಅವು ಎಲ್ಲೆಲ್ಲ ಇಟ್ಟು ಏನೇನಾದವು, ಕೆಲವು ನಾಟಕಗಳು ಆಡಿದೀವಿ, ನಾಟಕ ಇವಿದಾವೆ ಫೋಟೋಗಳು ಅವೆಲ್ಲ ಇದಾವೆ.
ಹ್ಮ್ ಹ್ಮ್ ಓಕೆ.
ಹ್ಮ್
ಅಂದ್ರೆ ಇವಾಗ ಹ್ಮ್
ಆಮೇಲೆ ನಾನು ತಿಪಟೂರಲ್ಲಿ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಎಂಬತ್ಮೂರರಲ್ಲಿ ನಾವು ಆಡಕ್ಕೆ ಹೋಗಿದ್ವಿ ಅಲ್ಲಿ.
ಹ್ಮ್
ಅವಾಗ ರಾಜ್ಕುಮಾರ್ ಅವ್ರ ಮಗ ಶಿವರಾಜ್ ಕುಮಾರ್, ಇದು ರಸ ಆನಂದ್ ಫಿಲಮ್ ರಿಲೀಸ್ ಆಯಿತು.
ಹ್ಮ್ ಹ್ಮ್
ಅವ್ರನ್ನ ಗಿಫ್ಟ್ ಕೊಡೋಕ್ಕೋಸ್ಕರ ಅವ್ರನ್ನ ಸಂದರ್ಶನ ಕರೆಸಿದ್ರು.
ಹ್ಮ್
ಅವ್ರು ಬರಲೇ ಇಲ್ಲ, ಲೇಟ್ ಆಯ್ತು. ನಾವು ಆಮೇಲೆ ಸಾಯಂಕಾಲ ಮನೆ ತಂದ್ಬಿಟ್ರು.
ಹಾ, ಅದೇ ಕವನಗಳು ನಿಮ್ದು ಓದಿದ್ದೀನಿ, ತುಂಬಾ ಚೆನ್ನಾಗಿರ್ತವೆ.
ಹ್ಮ್
ಒಂದು ಕಮಲ ಕವನ ನೆನಪಿದೆಯಾ?
ಹಾಂ ಹಾಂ ಕವನನಾ?
ಕವನ ಹಾ ಇದಾವ, ಹೇಳ್ತೀರಾ ನಮ್ಮ ಗ್ರಾಹಕರಿಗೆ?
ಕವನ ಹೇಳ್ಬೇಕಾ?
ಹಾ.
ಹಾಂ.
ಹರಿಯುವ ನೀರು ಚಂದ, ಈಜುವ ಮೀನು ಚಂದ, ಹೆಣ್ಣಿಗೆ ನುಡಿ ನಡೆಯ ಸಂಸಾರವೇ ಚಂದ, ಗಂಡನ್ನು ಅರಿತು ಬಾಳುವ ಹೆಣ್ಣಿನ ಜೀವನ ಸಮುದ್ರದ ಅಲೆಯಂತೆ ತೇಲಿ ತೇಲಿ ಬಂದು ಕೊನೆ ಒಂದು ಸಾರಿ ಸಾಗರವನ್ನು ಸೇರಲು ಬಯಸುತ್ತದೆ. ಆ ಸಾಗರದಲ್ಲಿ ತೊರೆಗಳು ನೆರೆಗಳು ಎಲ್ಲ ಈಜಿ ಈಜಿ ಮುಂದೆ ಸಾಗುತ್ತಾ ಹೋಗುತ್ತವೆ. ಹಾಗೆ ನಮ್ಮ ಜೀವನ ಸಹ ಒಂದಲ್ಲ ಒಂದು ದಿನ, ಒಂದಲ್ಲ ಒಂದು ದಿನ ಏನಾದರೂ ಒಳ್ಳೆಯದು ಅವಕಾಶ ಸಿಗಬಹುದು ಎಂಬ ಆಸೆಯಿಂದ ನಾವು ಬೆಳಿಬೇಕು.
ಹ್ಮ್. ನೀವು ಕವನ ಬರಿತೀರಲ್ಲ, ಅದ್ರಲ್ಲಿ ಒಂದು ಅರ್ಥ ಇರುತ್ತೆ, ಅರ್ಥ ಇರುತ್ತೆ.
ಹಾಂ ಹಾಂ
ನೀವು ಬರೆಯುವ ಕವನಗಳೆಲ್ಲ ಅರ್ಥ ಇರುತ್ತೆ.
ಹೌದು ಸ್ವಾಮಿ. ಹಾಂ,
ಅದೇ ಎಲ್ಲ ಇಂಟ್ರೆಸ್ಟ್.
ಈಗ ಒಂದು ಕವನ ಬರ್ದಿದ್ದೀವಿ, ನೋಡಿದ್ದೀರಿ ನೀವು ಎಲ್ಲ?
ಹಾ ಹಾ ನೋಡಿದೀವಿ, ಚೆನ್ನಾಗಿರುತ್ತೆ, ಎಲ್ಲ ಚೆನ್ನಾಗಿದ್ದಾವೆ, ಅರ್ಥನೂ ಇರುತ್ತೆ ಅದರಲ್ಲಿ.
ಹಾಂ ಹಾಂ ಹಾಂ
ಈಗಿನ ಜನರೇಷನ್ ಹುಡುಗರು ಹುಡುಗರು ಪ್ರೀತಿ ಪ್ರೇಮ ಅಂತ ಮಾಡ್ತಾರಲ್ಲ, ಅದ್ರಲ್ಲೂ ತುಂಬಾ ಜನ ಕವನಗಳು ಬರೀತೀರಾ, ಚೆನ್ನಾಗಿ ಮಾಡ್ತೀರಾ ಎಲ್ಲ.
ಹಾಂ ಪ್ರೀತಿ ಬರ್ತಾರೆ. ಹಾಂ, ನಾನು ಯಾರು ಅಂತ ಒಂದು ಅವಕಾಶ ಕೊಡೋಂಥಕ್ಕೆ ನನಗೆ ಯಾರು ಬ್ಯಾಕ್ ಸಪೋರ್ಟ್ ಇಲ್ಲ ಸರ್. ಹಂಗಾಗಿ ನನಗೆ ಏನು ಮುಂದುವರಿಯಕ್ಕೆ ಆಗ್ತಾ ಇಲ್ಲ.
ಓಕೆ.
ಇಲ್ಲ ಅಂದ್ರೆ ನಾನು ಏನಾರು ಒಂದು ಸಾಧನೆ ಮಾಡ್ಬೋದಿತ್ತು, ಸಾಧನೆ ಮಾಡೋ ಆಸೆ ಇದೆ.
ಹ್ಮ್ ಹ್ಮ್
ಈ ವಯಸ್ಸನ್ನು ಮುಂದೆ ದುಡಿಬೇಕು ಅನ್ನೋ ಆಸೆ ಇದೆ.
ಹ್ಮ್
ಕಲಾ ಪ್ರೇಮಿಗಳ ನಾವು ನೋಡ್ಬೇಕು ಅಂತ ಇದೆ. ನಾವು ಎಲ್ಲರೂ ಒಂದು drama ಆದ್ರೆ ಹೋಗ್ತೀವಿ, ಆಮೇಲೆ ಯಾವ ಭಜನೆ ಫಂಕ್ಷನ್ಗಳು ಹೋಗಿ ಆಡ್ತೀವಿ.
ಹಾ ಹಾ ಹ್ಮ್
ಎಲ್ಲ ನಾಟಕಗಳು ಸುಮಾರು ಕಡೆ ನನ್ನ ನನ್ನ ತಾಲೂಕಲ್ಲಿ ನನ್ನ ಹೆಸರು ಹೇಳಿದ್ರೆ, ನನ್ನ ಹೆಸರು ಮಹೇಶ್ವರಪ್ಪ ಅಂತ, ಈಶಣ್ಣ ಅಂತ ಗೊತ್ತಾಗುತ್ತೆ.
ಹ್ಮ್ ಹ್ಮ್
ಈಶಣ್ಣ ಅಂತಂದ್ರೆ ಯಾವ ದೇವಸ್ಥಾನ ನಮ್ಮ ತಾಲೂಕಲ್ಲಿ ಸುಮಾರು ಐವತ್ತು ದೇವಸ್ಥಾನ ಕೇಳಿ
ಹ್ಮ್
ನನ್ನ ಹೆಸರಿದೆ.
ಹ್ಮ್ ಸಪೋರ್ಟ್ ಮಾಡ್ತಾರೆ ಬಿಡಿ ನಮ್ಮ ಕರ್ನಾಟಕದ ಜನತೆ ಜನತೆಗಳು.
ಹಾಂ,
ಹಾಗೆ ಹೀಗೆ ಬೆಳೀತಾ ಇರಿ.
ಈ ಸ್ವಂತ ಒಂದು ಇನ್ನೊಂದಿದೆ, ನಾನೇ ಸ್ವಂತ ಬರೋದು, ಅದು ಸಾಂಗು ಕಾಮರೂಪದ ಹೆಣ್ಣು, ಅದೊಂದಿದೆ, ಹಾಡನ್ನು ಬೇಕಾದ್ರೆ.
ಹ್ಮ್ ಹ್ಮ್ ಹಾ ಹಾ ಹ್ಮ್ ಆಡಿ ಆಡಿ.
ಕಾಮರೂಪದ ಹೆಣ್ಣು ಅವಳಿಗೆಲ್ಲರ ಮೇಲೂ ಕಣ್ಣು, ಕಾಮರೂಪದ ಹೆಣ್ಣು ಅವಳಿಗೆಲ್ಲರ ಮೇಲೂ ಕಣ್ಣು, ಕಾಮನ ಬಿಲ್ಲಿನ ಮಿಂಚು ಅವಳ ಕಣ್ಣಿನ ಸಂಚು, ಕಾಮನ ಬಿಲ್ಲಿನ ಮಿಂಚು ಅವಳ ಕಣ್ಣಿನ ಸಂಚು, ಕಾಮರೂಪದ ಹೆಣ್ಣು ಅವಳಿಗೆಲ್ಲರ ಮೇಲೂ ಕಣ್ಣು. ಹಳ್ಳಿಯ ಕೆಲಸ ಮಾಡುವ ರೈತ ಹೆಣ್ಣಿಗಾಗಿ ಉಳಲಿಲ್ಲ ಸಹಿತ, ಹಳ್ಳಿಯ ಕೆಲಸ ಮಾಡುವ ರೈತ ಹೆಣ್ಣಿಗಾಗಿ ಉಳಲಿಲ್ಲ ಸಹಿತ, ಎಳೆ ಗೆಳತೀರ ಜಗಳದ ಮಾತು ಹೆಣ್ಣಿಗಾಗಿ ಕೊಲೆಯೂ ಆಯ್ತು, ಎಳೆ ಗೆಳತೀರ ಜಗಳದ ಮಾತು ಹೆಣ್ಣಿಗಾಗಿ ಕೊಲೆಯೂ ಆಯ್ತು, ಕಾಮರೂಪದ ಹೆಣ್ಣು ಅವಳು ಎಲ್ಲರ ಮೇಲೂ ಕಣ್ಣು. ರಾಮ ರಾವಣರ ಯುದ್ಧವೂ ಆಯ್ತು, ಕೌರವ ಪಾಂಡವರು ಕಾಳಗವಾಯ್ತು, ರಾಮ ರಾವಣರ ಯುದ್ಧವೂ ಆಯ್ತು, ಕೌರವ ಪಾಂಡವರು ಕಾಳಗವಾಯ್ತು, ಕಾಮರೂಪದ ಹೆಣ್ಣು ಅವಳು ಎಲ್ಲರ ಮೇಲೂ ಕಣ್ಣು, ಕಾಮರೂಪದ ಹೆಣ್ಣು ಅವಳು ಎಲ್ಲರ ಮೇಲೂ ಕಣ್ಣು.
ಹ್ಮ್, ಚೆನ್ನಾಗಿದೆ, ಚೆನ್ನಾಗಿ ಆಡ್ತೀರ. ಸೊ ಟ್ಯಾಲೆಂಟ್ ಅನ್ನೋದು ಇದು ಟ್ಯಾಲೆಂಟು, ಅದು ಬಿಟ್ಕೊಟ್ಟು ಬೇರೆಯವರಿಗೆ ಎಲ್ಲರಿಗೂ ಸಪೋರ್ಟ್ ಮಾಡ್ತೀರಾ. ಇಂಥ ರಿಯಲ್ ಟ್ಯಾಲೆಂಟ್ ಇರೋರನ್ನ ಸಪೋರ್ಟ್ ಮಾಡಬೇಕು. ಎಷ್ಟು ಚೆನ್ನಾಗಿ ಆಡ್ತಾರೆ, ಕವನಗಳು ಬರೀತಾರೆ. ಹೀಗೆ ಇಂಥವರಿಗೆ ಜನ ಸಪೋರ್ಟ್ ಮಾಡಿದ್ರೆ ನಮ್ದು ಎಲ್ಲ ಕರ್ನಾಟಕ ಎಲ್ಲೋ ಮುಂದೆ ಹೋಗುತ್ತೆ ಅಂತ ನನ್ನ ಅಭಿಪ್ರಾಯ. ಹಾಗೂ ನನ್ನ ಈ podcast ಚೆನ್ನಾಗಿ ಅನಿಸಿದ್ರೆ ಫಾಲೋ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ಈ ನನ್ನ ಗೆಸ್ಟು ಹೇಗಿದ್ದಾರೆ, ಏನು, ಹೇಗೆ ಚೆನ್ನಾಗಿ ಆಡ್ತಾರಾ ಇಲ್ವಾ ಅಂತ ಕಮೆಂಟಲ್ಲಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸ್ಬೋದು. ಹಾಗೆ ಈ ನನ್ನ ವಿಡಿಯೋ podcast ನ ಇಲ್ಲೇ ಎಂಡ್ ಮಾಡ್ತೀನಿ. ನಮಸ್ಕಾರ ಎಲ್ಲ ಕರ್ನಾಟಕ ಜನತೆಗೆ ನಮಸ್ಕಾರ.
ರಿಪೀಟ್.